ಬೆಣ್ಣೆ ನಗರಿ davanagere ಯಲ್ಲಿ ಕ್ರಿಕೆಟ್ ಹಬ್ಬ ಶುರುವಾಗಿದೆ. ಐದು ದಿನಗಳ ಕಾಲ ಅಂತಾರಾಷ್ಟ್ರ ಮಟ್ಟದ ಹೊನಲು ಬೆಳಕಿನ ಕ್ರಿಕೆಟ್ ಪಂದ್ಯಾವಳಿ ನಡೆಯುತ್ತಿದ್ದು, ರಾಜ್ಯ, ಹೊರ ರಾಜ್ಯ, ಹೊರ ರಾಷ್ಟ್ರಗಳ ಐವತ್ತಾರು ತಂಡಗಳು ಈ ಕ್ರಿಕೆಟ್ ಹಬ್ಬದಲ್ಲಿ ಪಾಲ್ಗೊಂಡಿದ್ದು ಪ್ರಶಸ್ತಿಗಾಗಿ ಪೈಪೋಟಿ ನಡೆಸುತ್ತಿದೆ. ಈ ಕುರಿತು ವರದಿ ಇಲ್ಲಿದೆ.
ಬೆಣ್ಣೆ ನಗರಿ davanagere ಯಲ್ಲಿ ಶುರುವಾಯಿತು ಕ್ರಿಕೆಟ್ ಹಬ್ಬ. ಶ್ರೀಮತಿ ಪಾರ್ವತಮ್ಮ ಶಾಮನೂರು ಶಿವಶಂಕರಪ್ಪನವರ ಸವಿ ನೆನಪಿಗಾಗಿ ನಡೆಸುವ ಪಂದ್ಯ. ಹದಿನೆಂಟನೇ ವರ್ಷದ ಅಂತಾರಾಷ್ಟ್ರ ಮಟ್ಟದ ಹೊನಲು ಬೆಳಕಿನ ಕ್ರಿಕೆಟ್ ಪಂದ್ಯಾವಳಿಗೆ ಚಾಲನೆ. ಕ್ರಿಕೆಟ್ ಪಂದ್ಯಾವಳಿಗೆ ಚಾಲನೆ ನೀಡಿದ ಸಂಸದೆ ಡಾಕ್ಟರ್ prabhamallikarjun. ಶ್ರೀಮತಿ ಪಾರ್ವತಮ್ಮ ಶಾಮನೂರು ಶಿವಶಂಕರಪ್ಪ ಅವರ ಸವಿ ನೆನಪಿಗಾಗಿ davanagere ಎಲೆವೆನ್ಸ್ ಕ್ರಿಕೆಟ್ ಕ್ಲಬ್ ಹಾಗೂ ಜಿಲ್ಲಾ ಕ್ರೀಡಾಪಟುಗಳ ಸಾಂಸ್ಕೃತಿಕ ಸಂಘಗಳ ನೇತೃತ್ವದಲ್ಲಿ ಶಾಮನೂರು ಡೈಮಂಡ್ ಹಾಗೂ ಶಿವಗಂಗಾ ಕಪ್ ಕ್ರಿಕೆಟ್ ಪಂದ್ಯಾವಳಿಯನ್ನ ಕಳೆದ ಹದಿನೆಂಟು ವರ್ಷಗಳಿಂದ ಹಮ್ಮಿಕೊಂಡು ಬರಲಾಗುತ್ತಿದ್ದು, ಸಂಸದೆ ಡಾಕ್ಟರ್ prabhamallikarjun ಕ್ರಿಕೆಟ್ ಪಂದ್ಯಾವಳಿಗೆ ಚಾಲನೆ ನೀಡಿದರು. davanagere ನಗರದ ಜಿಲ್ಲಾ ಕ್ರೀಡಾಂಗಣದಲ್ಲಿ ಅಂತಾರಾಷ್ಟ್ರ ಮಟ್ಟದ ಹೊನಲು ಬೆಳಕಿನ ಲೀಗ್ ಕಮ್ ನಾಕೌಟ್ ಕ್ರಿಕೆಟ್ ಪಂದ್ಯಾವಳಿ ಚಾಲನೆ ದೊರೆತಿದೆ. ಈ ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ನೇಪಾಳ, ಶ್ರೀಲಂಕಾ, ಮಹಾರಾಷ್ಟ್ರ, ಕೇರಳ, ಚೆನ್ನೈ, bengaluru, ಮೈಸೂರು, ಮಂಗಳೂರು, ಉಡುಪಿ, ತುಮಕೂರು, ಶಿವಮೊಗ್ಗ, ಹುಬ್ಬಳ್ಳಿ ಸೇರಿದಂತೆ ಒಟ್ಟು ಐವತ್ತಾರು ತಂಡಗಳು ಪಾಲ್ಗೊಂಡಿದ್ದು, ಒಟ್ಟು ಒಂಬೈನೂರು ಆಟಗಾರರು ಭಾಗವಹಿಸಿದ್ದು, ಅವರಿಗೆ ಟಿ ಶರ್ಟ್ ಹಾಗೂ ಊಟ ಮತ್ತು ವಸತಿ ವ್ಯವಸ್ಥೆ ಕಲ್ಪಿಸಲಾಗಿದೆ.
ಇವತ್ತಿನ ದಿನ ನಮ್ಮ ಅತ್ತೆಯವರಾದ ಶ್ರೀಮತಿ ಶಾಮನೂರ್ ಶಿವಶಂಕರಪ್ಪ ಪಾರ್ವತಮ್ಮ ಅವರ ನೆನಪಿನ ಪ್ರಯುಕ್ತ ಹದಿನೆಂಟನೇ ಶಿವಗಂಗಾ ಡೈಮಂಡ್ ಕಪ್ ಅಂತ ಇವತ್ತು ಆಯೋಜಿಸಿದ್ದೀವಿ. ಈಗ ತಾನೇ ಉದ್ಘಾಟನೆ ಕೂಡ ಮಾಡಿದ್ದೀವಿ. ಸುಮಾರು ಐವತ್ತಾರು ತಂಡಗಳು ಈ ಒಂದು ಕ್ರಿಕೆಟ್ ಟೂರ್ನಮೆಂಟ್ನಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಅದರಲ್ಲಿ ದಾವಣಗೆರೆಯಿಂದನೇ ಸುಮಾರು ನಲವತ್ತಕ್ಕೂ ಹೆಚ್ಚು ಟೀಮ್ ಇದ್ದಾವೆ. ಆಮೇಲೆ ನಮ್ಮ ನೇಬರಿಂಗ್ ಡಿಸ್ಟ್ರಿಕ್ಟ್ಸ್ ಆಯಿತು, ನೆರೆ ಪಕ್ಕದ ಸ್ಟೇಟ್ಸು ಮತ್ತು ಹೊರ ರಾಜ್ಯದಿಂದ ನೇಪಾಲ್ ಮತ್ತು ಶ್ರೀಲಂಕಾದಿಂದ ಕೂಡ ತಂಡಗಳು ಬಂದಿದ್ದಾವೆ. ಅದರಿಂದ ಎಲ್ಲ ಆರ್ಗನೈಸರ್ಸು ಕೂಡ ಹದಿನೆಂಟು ವರ್ಷದಿಂದ ಭಾಳ ಚೆನ್ನಾಗಿ ಆರ್ಗನೈಸ್ ಮಾಡ್ತಾ ಇದ್ದಾರೆ. ಪಬ್ಲಿಕ್ ಕೂಡ ಅಷ್ಟೇ ಆಸಕ್ತಿಯಿಂದ ಬಂದು ಈ ಒಂದು ಟೀಮ್ನ ಕೂಡ ಚಿಯರ್ ಮಾಡ್ತಾ ಇದ್ದಾರೆ. ಇದೇ ರೀತಿ ನಮ್ಮ ಕ್ರಿಕೆಟ್ ಬಗ್ಗೆ ಆಸಕ್ತಿ ಇನ್ನೂ ಹೆಚ್ಚು ಬೆಳೆಯಲಿ ಅಂತ ಹೇಳಿ, the best team ಕೂಡ ಈ ಪಂದ್ಯಾವಳಿಯಿಂದ ವಿನ್ನರ್ ಆಗಿ ಬರಲಿ. ಅವ್ರಿಗೂ ಕೂಡ ಐದು ಲಕ್ಷದ ಐವತ್ತೈದು ಸಾವಿರದ ಕ್ಯಾಶ್ ಪ್ರೈಸ್ ಕೂಡ ಡಿಕ್ಲೇರ್ ಮಾಡಿದ್ದಾರೆ. ಸೊ ಎಲ್ಲ ಆರ್ಗನೈಸರ್ಸ್ಗೂ ಕೂಡ ಬೆಸ್ಟ್ ವಿಶಸ್ ಹೇಳ್ತೀನಿ.
ಕ್ರಿಕೆಟ್ ಹಬ್ಬಕ್ಕೆ ಜಿಲ್ಲಾ ಕ್ರೀಡಾಂಗಣ ಸಜ್ಜಾಗಿದ್ದು, ಪ್ರಶಸ್ತಿಗಾಗಿ ಪೈಪೋಟಿ ಆರಂಭಗೊಂಡಿದೆ. ಹೊನಲು ಬೆಳಕಿನ ಕ್ರಿಕೆಟ್ ಪಂದ್ಯಾವಳಿ ನಡೆಯುತ್ತಿದ್ದು, ಐದು ದಿನಗಳ ಕಾಲ ದಾವಣಗೆರೆಯಲ್ಲಿ ಕ್ರಿಕೆಟ್ ಹಬ್ಬ ನಡೆಯಲಿದೆ. ಈ ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ಪ್ರಥಮ ಸ್ಥಾನ ಪಡೆದ ತಂಡಕ್ಕೆ ಐದು ಲಕ್ಷದ ಐವತ್ತೈದು ಸಾವಿರದ ಐನೂರ ಐವತ್ತೈದು ನಗದು ಹಾಗೂ ಶಾಮನೂರು ಡೈಮಂಡ್ ಕಪ್ ನೀಡಲಾಗುತ್ತದೆ. ದ್ವಿತೀಯ ಸ್ಥಾನ ಪಡೆದ ತಂಡಕ್ಕೆ ಮೂರು ಲಕ್ಷದ ಐವತ್ತೈದು ಸಾವಿರದ ಐನೂರ ಐವತ್ತೈದು ರೂಪಾಯಿ ನಗದು ಹಾಗೂ ಶಿವಗಂಗಾ ಕಪ್ ನೀಡಲಾಗುತ್ತದೆ. ಇನ್ನು ತೃತೀಯ ಸ್ಥಾನ ಪಡೆದ ತಂಡಕ್ಕೆ ಒಂದು ಲಕ್ಷದ ಐವತ್ತೈದು ಸಾವಿರದ ಐನೂರು ನಗದು ಹಾಗೂ ಆಕರ್ಷಕ ಟ್ರೋಫಿ ನೀಡಲಾಗುತ್ತಿದೆ. ಕಳೆದ ಹದಿನೆಂಟು ವರ್ಷಗಳಿಂದ ಶ್ರೀಮತಿ ಪಾರ್ವತಮ್ಮ ಶಾಮನೂರು ಶಿವಶಂಕರಪ್ಪನವರ ಸವಿ ನೆನಪಿಗಾಗಿ ಕ್ರಿಕೆಟ್ ಪಂದ್ಯಾವಳಿಯನ್ನ ಅಚ್ಚುಕಟ್ಟಾಗಿ ನಡೆಸಿಕೊಂಡು ಬರಲಾಗುತ್ತಿದ್ದು, ಈ ಕ್ರಿಕೆಟ್ ಪಂದ್ಯಾವಳಿ ನಡೆಸಲು ಸುಮಾರು ಮೂವತ್ತೈದರಿಂದ ನಲವತ್ತು ಲಕ್ಷ ಖರ್ಚು ಬರಲಿದೆ.
ಇವತ್ತಿಂದ ಈ ಟೂರ್ನಮೆಂಟು ನಮ್ಮ ಶಾಮನೂರು ಡೈಮಂಡ್ ಶಿವಗಂಗಾ ಕಪ್ ಹದಿನೆಂಟನೇ ಬಾರಿ ಒಂದು ಟೂರ್ನಮೆಂಟು ಇಂದು ಡಾಕ್ಟರ್ prabha mallikarjun ಅವರು ಉದ್ಘಾಟನೆ ಮಾಡಿ ಸತತ ಆರು ದಿವಸಗಳ ಕಾಲ ಈ ಒಂದು ಟೂರ್ನಮೆಂಟ್ ನಡೆಯಲಿದೆ. ಭಾನುವಾರ ರಾತ್ರಿ ಹನ್ನೆರಡು ಗಂಟೆ ಒಂದು ಟೂರ್ನಮೆಂಟಿನ ಹದಿನೆಂಟನೇ ಶಾಮನೂರು ಡೈಮಂಡ್ ಶಿವಗಂಗಾ ಕಪ್ಪಿನ ಫೈನಲ್ ಪಂದ್ಯಗಳು ಭಾನುವಾರ ಹದಿನೆಂಟನೇ ಹದಿನೆಂಟನೇ ಬಾರಿ ನಡೆಯೋ ಟೂರ್ನಮೆಂಟು ಭಾನುವಾರ ನಡೆಯಲಿದೆ. ಇವತ್ತು ಎಲ್ಲ ಅಫಿಷಿಯಲ್ ಮ್ಯಾಚಸ್ಸು ಐದು ಮ್ಯಾಚ್ ಇದ್ದಾವೆ. ಒಂದು ಈ ಪ್ರಾರಂಭವಾಗಿದೆ ಡಾಕ್ಟರ್ಸ್ ಹಾಗೂ ಪೊಲೀಸ್ ತಂಡ. Next match Davanagere Harihara urban bank ಹಾಗೂ ದೂಡ ದೂಡ ನಡುವೆ ಇದೆ. ಅದರ ನಂತರ ಪತ್ರಕರ್ತದ ಎರಡು ಟೀಮ್ ಇದೆ. ಇವತ್ತೊಂದು ಬಿ ತಂಡ ಹಾಗೂ ಇನ್ನೊಂದು ಮರ್ಚೆಂಟ್ಸ್ ಟೀಮ್ ಅಂತ ಇದೆ. ಇವತ್ತು ಐದು ಪಂದ್ಯ ಇವತ್ತಿನ ದಿವಸ ನಡೀತಾ ಇವೆ. ಟೋಟಲ್ ಈಗ ಐವತ್ತಾರು ಟೀಮ್ ನಾಳೆಯಿಂದ ಪಂದ್ಯಾಟಗಳು ಆರಂಭಗೊಳ್ತವೆ. ಒಂಬೈನೂರುಗಳು ಆಟಗಾರರು ಬರ್ತಾ ಇದ್ದಾರೆ. ಎಲ್ಲ ಟೋಟಲ್ ನೂರ ಇಪ್ಪತ್ತೈದು ಮ್ಯಾಚ್ಗಳಾಗುತ್ತೆ. ಊಟ ಹಾಗೂ ಎಲ್ಲ ವಸತಿ ವ್ಯವಸ್ಥೆ ಇರುತ್ತೆ. ಬಂದ ನಂತರ ಎಲ್ಲ ಟೀ ಶರ್ಟ್ ನೀಡ್ತಾ ಇದ್ದೀವಿ. ಇನ್ನೆಲ್ಲ.
ಒಟ್ಟಿನಲ್ಲಿ ಶ್ರೀಮತಿ ಪಾರ್ವತಮ್ಮ ಶಾಮನೂರು ಶಿವಶಂಕರಪ್ಪನವರ ಸವಿ ನೆನಪಿಗಾಗಿ ಹಮ್ಮಿಕೊಂಡಿರುವ ಅಂತಾರಾಷ್ಟ್ರ ಮಟ್ಟದ ಹೊನಲು ಬೆಳಕಿನ ಕ್ರಿಕೆಟ್ ಪಂದ್ಯಾವಳಿ ಆರಂಭಗೊಂಡಿದೆ. ನವೆಂಬರ್ ಇಪ್ಪತ್ತೈದರಿಂದ ಮೂವತ್ತರವರೆಗೆ ಕ್ರಿಕೆಟ್ ಪಂದ್ಯಾವಳಿಗಳು ನಡೆಯಲಿದ್ದು, ಬೆಣ್ಣೆ ನಗರಿಯಲ್ಲಿ ಕ್ರಿಕೆಟ್ ಹಬ್ಬ ಮನೆ ಮಾಡುವಂತೆ ಮಾಡಿದೆ. ಕ್ಯಾಮರಾ ಪರ್ಸನ್ ರಾಕೇಶ್ ಜೊತೆ ಅಣ್ಣೇಶ್, one Kannada news, Davanagere.